काम कर रहा था। मैं तुम दोनों के साथ थोड़े आया हूँ। ये रास्ता सारे malgudi का है।
ಹಾಯ್ ಹಲೋ ನಮಸ್ಕಾರ ಗುರುಗಳೇ, ಎಲ್ಲ ಹೇಗಿದ್ದೀರಾ? ನಾನಂತೂ ಸೂಪರ್ ಆಗಿದ್ದೀನಿ. ಇವತ್ತು ನಾನು ಬಂದಿರೋ ಪ್ಲೇಸ್ ಯಾವುದಂದ್ರೆ ಶಿವಮೊಗ್ಗದಿಂದ ಕೇವಲ ಮೂವತ್ತು ಕಿಲೋಮೀಟ್ರ್ ದೂರದಲ್ಲಿರೋ ಉಪ್ಪಿನಪೇಟೆ ಹೋಗೋ ರೋಡಲ್ಲಿ ಸಿಗುತ್ತೆ malgudi ಅನ್ನೋ ಪ್ಲೇಸು. ಇವತ್ತು ನಾನು ಅಲ್ಲಿಗೆ ಬಂದಿದ್ದೀನಿ. ನಾನು ನಿಮಗೆ ಅದನ್ನ ಫುಲ್ ತೋರಿಸ್ತೀನಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟಿಂಗಲ್ಲಿ ಬರ್ತೀವಿ, ಅಲ್ಲಿ ಟಿಕೆಟ್ ಕೊಟ್ಟರೆ ಸಿಗುತ್ತೆ. ಟಿಕೆಟ್ ಏನು ಜಾಸ್ತಿ ಇಲ್ಲ, ಕೇವಲ ಐದು ರೂಪಾಯಿ ಅಷ್ಟೇ. ಇಲ್ಲಿ ಕಾಲದ ಟ್ರೈನ್ ಶೇಪ್ ನೋಡಿ ಹಿಂಗಿದೆ ಅಂತ ಅಂದ್ಬಿಟ್ಟು ಅದು ಮಾಡಿರೋದ ಎಂತ ಇದು ಗೊತ್ತಿಲ್ಲ, ಫುಲ್ಲು ಮಾಡಿರೋದನ್ನು ಕಬ್ಬು ನೋಡಿ. ಅವಾಗಿನ ಟ್ರ್ಯಾಕು ಮತ್ತೆ ಚಕ್ರ ನೋಡಿ ಹೆಂಗಿದೆ. ಓ, ಈ ಮರ ಇಲ್ಲಿ ಹೆಂಗ್ ಯೂಸ್ ಮಾಡ್ತಾ ಇದ್ರು ನೋಡಿ ಇಲ್ಲಿ ಕೆಳಗೆ. malgudi days ಅನ್ನೋದು ಒಂದು ಕಾಲ್ಪನಿಕ ಕತೆ. ಈ ಕತೆ ಇದೆಯಲ್ಲ, ಒಂದು ಆರ್ ಕೆ ನಾರಾಯಣ ಅವರು ಬರೆದಿರೋದು. ಆಮೇಲೆ ಇದನ್ನ shankar nag ಅವರು ಪ್ರೊಡ್ಯೂಸ್ ಮಾಡ್ತಾರೆ. ಪ್ರೊಡ್ಯೂಸ್ ಮಾಡಿ ಫಸ್ಟು ಇಂಗ್ಲೀಷಲ್ಲಿ ಒಂದು ಹದಿನೈದು ಹದಿನೈದು ಎಪಿಸೋಡ್ ನಡೀತು. ಆಮೇಲೆ ಇದನ್ನ ಹಿಂದಿ ಹಿಂದಿಲಿ ನಡೀತು. ಯಾಕೆ ಹಿಂದಿಲಿ ನಡೀತು ಅಂದರೆ ಫಸ್ಟಿಗೆ ಹಿಂದಿ ಕನ್ನಡ ದೂರದರ್ಶನ ಇರಲಿಲ್ಲ, ಹಿಂದಿ ದೂರದರ್ಶನ ಇದ್ದಿದ್ದು. ಅದರಲ್ಲಿ ಮಾತ್ರ ಇದನ್ನ ತೋರಿಸ್ತಾ ಇದ್ರು. ಒಟ್ಟು ಐವತ್ನಾಲ್ಕು ಎಪಿಸೋಡ್ ಓಡಿದೆ. ಸಾವಿರದ ಒಂಬೈನೂರ ಎಂಬತ್ತಾರರಿಂದ ಎರಡು ಸಾವಿರದ ಆರು ತನಕ ಈ malgudi days ಅನ್ನೋದು ಎಪಿಸೋಡು ಓಡಿದೆ.
मैं तुम दोनों के साथ थोड़े आया हूँ। ये रास्ता सारे malgudi का है।
ಇದರಲ್ಲಿ ಮೇನ್ ಕ್ಯಾರೆಕ್ಟರ್ ಯಾರು ವಹಿಸಿದ್ದಾರೆ ಅಂದರೆ ನಮ್ಮ ಮಾಸ್ಟರ್ ಮಂಜುನಾಥ್. malgudi days ಅನ್ನ ಕಥೆಯನ್ನು ಬರೆದವರು ಆರ್ ಕೆ ನಾರಾಯಣ್ ಅವರು. ಅವ್ರದ್ದು ಪರಿಚಯ ಇಲ್ಲಿದೆ, ಆರ್ ಕೆ ನಾರಾಯಣ್ ಅವ್ರದ್ದು. ಇದೆಯಲ್ಲ ಗೊತ್ತಾ, ಇದು ಮಾಡಿರೋದು ಅಥವಾ ಏನಂತ ಗೊತ್ತಿಲ್ಲ, ಚೆನ್ನಾಗಿದೆ ಮಾತ್ರ ಅದು. ಇಲ್ಲಿ ಕೆಳಗೆ ಒಂದು ಹುಲಿ ಚಿತ್ರ ಇದೆ ನೋಡಿ ಹಂಗೆ. ತೊಟ್ಲು ಸಿಗತ್ತೆ ನೋಡಿ ಇಲ್ಲಿ ಯಾವಾಗ. ಅದ್ ಬಿಟ್ರೆ ಇದು ಯಾವ್ದಂತ ಏಡಿ ಕುಣಿ ಅಂತ, ಏಡಿ ಏಡಿ ಅದು ಲ್ಯಾಂಟೀನ್. ಈಗೆಲ್ಲ ಯೂಸ್ ಮಾಡಲ್ಲ ಇದು, ಆಗಿನ ಕಾಲದಲ್ಲೆಲ್ಲ ಯೂಸ್ ಮಾಡ್ತಾ ಇದ್ರು. ಕತ್ಲೆ ಇತ್ತಲ್ಲ. ಸೌಟ್ ನೋಡಿ ಹೆಂಗಿದೆ ಇದು. ಇದೆಲ್ಲ ತೆಂಗಿನ ಚಿಪ್ಪಲ್ಲಿ ಮಾಡಿರೋದು ಸೌಟ್ ಇದು, ಕಾಣ್ತಿದೆಯಾ ಅಲ್ಲಿ?
ಚೆನ್ನಾಗಿ ಹೀರೆಕಾಯ, ಸೌರೆಕಾಯಿ ಫುಲ್ ಬೆಂಡಾಗೋಗ್ಬಿಟ್ಟಿದೆ, ಯಾವಾಗಿಂದ ಗೊತ್ತಿಲ್ಲ. ಇದು ಮೀನು ಹಿಡಿಯೋದೇನೋ ಕುಣಿ. ಹೇಗ್ಲು ನೋಡಿ ಇಲ್ಲಿ ಹೆಂಗಿದೆ ಅವಾಗಿಂದ. ಬಳಪದ ಕಲ್ಲು ನೋಡಿ ಹೆಂಗಿದೆ, ಫುಲ್ ಬಳಪದ ಕಲ್ಲಿದು ಇನ್ನೂ ಗಟ್ಟಿಯಾಗಿದೆ. ಅನ್ನ ಮಾಡೋದು ಗಟ್ಟಂ. ಗಟ್ಟಂ ಅಂದ್ರೆ ನನಗೆ ಗೊತ್ತಿಲ್ಲ ಏನು ಅಂತ ಗಟ್ಟಂ ಅಂದ್ರೆ. ನೋಡಿ ಬೀಸುವ ಕಲ್ಲು ಇದು, ಹಿಟ್ಟು ಮಾಡೋದು ಅಕ್ಕಿನ. ಕೂರಿಗೆ. ಕೂರಿಗೆ ಅಂದ್ರೆ ಏನು ನನಗೆ ಗೊತ್ತಿಲ್ಲ. ಕೂರಿಗೆ ಅಂದ್ರೆ ಯಾರೋ ಗೊತ್ತಿದ್ರೆ ಕಮೆಂಟ್ ಮಾಡಿ. ಪತ್ರಾಣಿ ನೀರಿನ ಬಾಟಲ್, ಓ ವಾಟರ್ ಬಾಟ್ಲ್ ಇದು ಅವಾಗಿಂದು. ನೋಡಿ ಹೆಂಗಿದೆ ವಾಟರ್ ಬಾಟಲ್. ಮರಿಗೆ. ಮರಿಗೆ ಅಂದ್ರೆ ಏನು ಗೊತ್ತಾ? ಅವಾಗಿನ ಕಾಲದಲ್ಲಿ ಮಸಾಲೆ ಎಲ್ಲ ಹಾಕ್ತಾ ಇದ್ರಲ್ಲ ಅದ್ರದ್ದು ಮಸಾಲೆ ಬಾಕ್ಸ್. malgudi ಅನ್ನೋದು ಫಸ್ಟ್ ಹಿಂಗಿರ್ಲಿಲ್ಲ ರೈಲ್ವೆ ಸ್ಟೇಷನ್, ಎಲ್ಲ ಬಿದ್ದು ಬಿದ್ದು ಎಲ್ಲ ಹಾಳಾಗೋಗ್ಬಿಟ್ಟಿತ್ತು. ಆಮೇಲೆ ಇದನ್ನ ಫುಲ್ ರೆಡಿ ಮಾಡಿದ್ರು. ಮೊದಲು ಇದು ಹೆಂಗಿತ್ತು ಅಂದ್ರೆ ಈ ರೀತಿ ಇತ್ತು, ಆದ್ರೆ ಈಗ ಈ ರೀತಿ ಮಾಡಿದ್ದಾರೆ. ಇದು ಅವಾಗ ಹಳೆಯ ರೈಲ್ವೆ ಸ್ಟೇಷನ್ ಇತ್ತಲ್ಲ, ಅವಾಗಿನ ಗೇಟು ನೋಡಿ. ಅವಾಗಲೇ ಎಷ್ಟು ಚೆನ್ನಾಗಿ ಡಿಸೈನ್ ಮಾಡಿದ್ದಾರೆ. ಫುಲ್ಲು ಕಬ್ಬಣ ಕುಟ್ಟಿ ಕುಟ್ಟಿ ಈ ರೀತಿ ಶೇಪಿಗೆ ತಂದಿದ್ದಾರೆ. ಶಿವಮೊಗ್ಗ ಬೇಕಂದ್ರೆ ಐವತ್ತು ರೂಪಾಯಿ ನೂರು ರೂಪಾಯಿ ಎಲ್ಲ ಕೊಡಬೇಕು. ಅವಾಗಿಂದು ಹಿಂದಿನ ಕಾಲದ್ದು ಟಿಕೆಟ್ ನೋಡಿ ರೇಟು, ನೀವೇ ಗಾಬರಿ ಆಗ್ಬಿಡ್ತೀರಾ. ಅಂಧೇರಿ ಏಳು ರೂಪಾಯಿ, ಆನಂದಪುರ ನಾಲ್ಕು ರೂಪಾಯಿ, ಕೆಂಚನಾಳ ಎರಡು ರೂಪಾಯಿ, ಕಿ ನಾಲ್ಕು ರೂಪಾಯಿ, ಹಾರನಹಳ್ಳಿ ನಾಲ್ಕು ರೂಪಾಯಿ. ಅಯ್ಯೋ ಕಮ್ ಶಿವಮೊಗ್ಗ ಒಂಬತ್ತು ರೂಪಾಯಿ ಇದ್ದಿದ್ದ.
मरते रहते हैं। मुझसे तब क्या करूँगा?
ಸ್ವಿಚ್ಗಳು ನೋಡಿ ಆಗಿ.
मैं जोर से मारा मुझे। नहीं चाहिए पढ़ाई, नहीं चाहिए वो गंदा स्कूल।
ಓ ಲೈಟ್ ಯೂಸ್ ಇದೆ, ಅವಾಗಿನ ಕಾಲದ ಇದು ಲೈಟ್. ಈ ಚಿತ್ರನ ಕಾಲ್ಪನಿಕವಾಗಿಟ್ಕೊಂಡು ಇಲ್ಲಿ ಮಾಡಿದ್ದಾರೆ ನೋಡಿ ಈಗ.
प्रैक्टिस कल टेस्ट मैच है ना, N C C versus board high school.
Full ಮಣ್ಣಿಂದಾನೇ ಮಾಡಿರೋದು. ಆಗಿನ ಕಾಲದ್ದು ಪೆಟ್ಟಿಗೆ ಬಾಕ್ಸ್. ಅವಾಗಿನ ಕಾಲದ ಬೀಗ ನೋಡಿ ಹೆಂಗಿದೆ ಇಲ್ಲಿ ಫುಲ್. ಅವಾಗಿನ ಕಾಲದ ಗಡಿಯಾರ ನೋಡ್ರಿ, ಕೀ ಹಾಕಿ ತಿರ್ಸೋದು ಹೆಂಗಿದೆ ಕೀ.
malgudi ಡೇಸ್ನಲ್ಲಿ ಯೂಸ್ ಮಾಡಿರೋಂಥ ವಸ್ತುಗಳಿದೆ, ಅದನ್ನ ಈಗ ನಾನು ನಿಮ್ಗೆ ತೋರಿಸ್ತೀನಿ. ಸ್ಟಾರ್ಟಿಂಗ್ ಈ ರೂಮಲ್ಲಿ ಹೋಗೋತ್ತಿಗೆ ಒಂದು ಸ್ಟ್ಯಾಚು ಕಾಣುತ್ತೆ. ಈ ಸ್ಟ್ಯಾಚು ಯಾರ್ದಂದ್ರೆ ನಮ್ಮ ಶಂಕರಣ್ಣನ ಸ್ಟ್ಯಾಚು. ನೋಡಿ ಹೆಂಗಿದೆ, ಫುಲ್ ಗೋಲ್ಡ್ ಗೋಲ್ಡ್ ಆಗಿದೆ. ಇದನ್ನ ನೋಡಿ ನಾವಂತೂ ಫುಲ್ ಬೋಲ್ಡ್ ಆಗಿಬಿಟ್ಟಿದ್ದೀವಿ. ನೋಡಿ, ಮುಟ್ಬೇಡಿ ಅಂತ ಹೇಳಿದ್ದಾರೆ, ಆದರೂ ಮುಟ್ತಾ ಇದ್ದೀನಿ. ಶಂಕರಣ್ಣನ ಸ್ಟ್ಯಾಚು ಹೆಂಗಿದೆ ನೋಡಿ. ಈ malgudi ಇದು ಒಂದು ಮಣ್ಣಿಂದ ಮಾಡಿರ್ಬೋದು ಅದು. ಅಷ್ಟೊಂದು ಸಣ್ಣಕ್ಕೆ ಅಷ್ಟೇ. ಚೇರು, ಪ್ರಾಚೀನ ಬೆತ್ತದ ಕುರ್ಚಿ ನೋಡಿ, ಯಾವಾಗಿನ ಕಾಲದ ಕುರ್ಚಿ ಇನ್ನು ಹೆಂಗಿದೆ ಅಂತ. ಇದದು ಜಗನ್ ಸ್ವೀಟ್ ಮಾರ್ಟ್ ಅಂಗಡಿ ಏನೋ malgudi days ಅಲ್ಲಿ ಯೂಸ್ ಮಾಡ್ತಿದ್ರಲ್ಲ. ಎಲ್ಲ ರೈಲ್ವೆ ಟ್ರ್ಯಾಕಿಗೆಲ್ಲ ಕಬ್ಬಣ ಎಲ್ಲ ಬಳಸ್ತಾ ಇದ್ರು, ಆದ್ರೆ ಅವಾಗಿನ ಕಾಲದಲ್ಲಿ ಎಲ್ಲ ಮರದಿಂದಾನೇ ಮಾಡ್ತಾ ಇದ್ರು ರೈಲ್ ಅಡಿಗೆ. ನೋಡಿ ಹೆಂಗಿದೆ ಫುಲ್ಲು. ಹಿಂಗಿಟ್ಟು ಇದ್ರ ಮೇಲೆ ಕಬ್ಬಣದ ಅಳಿ ಇಡ್ತಾ ಇದ್ರು. ಅವಾಗಿನ ನೋಡಿ ಇನ್ನೂ ಹೆಂಗಿದೆ, ಮಣ್ಣಲ್ಲಿದ್ರು ಅಷ್ಟೇನು ಇದಾಗಿಲ್ಲ. ಟ್ರ್ಯಾಕ್ ಇಲ್ಲಿ ಚಿರತೆ ಮರ ಹತ್ಬಿಟ್ಟಿದೆ ಮೇಲೆ. ಅಯ್ಯೋ, ರಿಯಲ್ ಅಲ್ಲ ಡಮ್ಮಿ ಇದು. ರಿಯಲ್ ಇದ್ದೀರ ನಾ ಇಲ್ಲಿ ಇರ್ತಿದ್ದೆ, ಓಡೋಗ್ಬಿಡ್ತಿದ್ದೆ ಯಾವಾಗಲೇ. ಹಾ, malgudi days ಅಲ್ಲಿ ಮೇನ್ ಕ್ಯಾರೆಕ್ಟರ್ಗಳಿತ್ತಲ್ಲ ಅವ್ರದ್ದು ಸ್ಟ್ಯಾಚು ಇಲ್ಲಿ ಮಾಡಿದ್ದಾರೆ. ಮುಂದಕ್ಕೆ ಇಟ್ಕೊಂಡಿರೋದು ನೋಡಿದ್ರೆ ರಾಜನ್ನೇ ಅಂತ ಕನ್ಫರ್ಮು, ಡೌಟೇ ಬೇಡ, ರಾಜನ್ನೇ. ನೋಡಿ ಮಾಸ್ಟರ್ ಮಂಜುನಾಥ್ ಸ್ವಾಮಿ ಕ್ಯಾರೆಕ್ಟರ್ ಮಾಡಿದಾರಲ್ಲ ಅವರೇ ಮಾಸ್ಟರ್ ಮಂಜುನಾಥ್. ಮಣಿ malgudi ಎಕ್ಸ್ಪ್ರೆಸ್ ಅಂತೆ, South Western Railway Mysuru division. ಒಂದೆರಡು ಫೋಟೋ ಹೊಡಿಬೋದಾಗಿತ್ತು, ಬಟ್ ಯಾರೂ ಇಲ್ಲ. ಸೇಮ್ ರಿಯಲ್ ಕಾಣುತ್ತಲ್ಲ, ಕಬ್ಬಣದ ಮಾಡಿರೋದು. ಫೋಟೋಗೆ ಇರಲಿ ಅಂತ ಹೇಳಿ ಇಲ್ಲಿ ಮಾಡಿರೋದು. ಫುಲ್ ಟ್ರೈನ್ ಏನಲ್ಲ, ಹಂಗೆ ಕಬ್ಬಣದಲ್ಲಿ ಲೇಯರ್ ಆಗಿ ಮಾಡಿರೋದು ಅಷ್ಟೇ. ನೋಡಿ ಇಲ್ಲಿ ಕೂರಕ್ಕೆ ಕಬ್ಬಣದ ಒಂದು ಚೇರು. ಹೋಗ್ಬೋದಾ ಒಳಗಲ್ಲಿ? ಹೋಗ್ಬೋದಾ? malgudi ಚಾಯ್ ಚಾಯ್ ಅಂತ ಒಳಗೆ ಹೋಗ್ತಾ ಇದ್ದೀನಿ. ಎಲ್ಲ ಅಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. malgudi ಚಾಯ್ ಟೀ ಕೊಂಡ್ರು ಹೋಯ್ತು. ಕ್ಯಾಂಟೀನ್ ಗುರಿದು, ಬಂದವರಿಗೆ ಟೀ ಕುಡಿಯೋಕೆ ಕ್ಯಾಂಟೀನು ಸೂಪರ್ ಆಗಿದೆ. ಪೂರ ಮಾತ್ರ ಒಂದು ಹಳೇ ರೈಲ್ವೆ ಬಗ್ಗೆ ನೋಡಿ ಹೆಂಗಿದೆ, ಫುಲ್ ಕ್ಲೀನಾಗಿ ಇಟ್ಟಿದ್ದಾರೆ. ಚೆನ್ನಾಗುತ್ತೆ ಫ್ಯಾನು ಚಂದ ಮಾಡಿದ್ರೆ ಇಲ್ಲ. ಇಲ್ಲದೆ ಒಂದು ಟೀ ಕುಡ್ದೆ ಹೋಗ್ಬೋದಾಗಿತ್ತು. ಟೀ ಇದೆಯೋ ಇಲ್ಲೋ ಗೊತ್ತಿಲ್ಲ. ಚೆನ್ನಾಗಿದೆ ಗುರು, ಕೂರಲ್ಲಿ ಒಳ್ಳೆ ಚೆನ್ನಾಗಿದೆ. ಕಾಫಿ ಗೀಫಿ ಕುಡಿಯೋಕೆ ಕುಡಿತು. ಆಮೇಲೆ ಈ ರೀತಿ ಮಾಡಿಫೈ ಮಾಡಿದ್ರು. ಮೊದಲು ಹೇಗಿತ್ತು, ಆಮೇಲೆ ಹೇಗಾಯ್ತು ಅದನ್ನ ನೋಡಿ ತೋರಿಸ್ತೇನೆ. ನೋಡಿ ಮೊದಲು ಹೆಂಗಿತ್ತು, ಮೊದಲು ಈ ರೀತಿ ಇತ್ತು, ಆಮೇಲೆ ಈ ರೀತಿ malgudi ಚಾಯ್ ತರ ಮಾಡಿಫೈ ಮಾಡಿದ್ದಾರೆ. ನೋಡಿ ಫಸ್ಟ್ ಹೆಂಗಿತ್ತು ಬೋಗಿ ಒಳಗೆ, ಈಗ ನೋಡಿ ಹೆಂಗ್ ಮಾಡಿದ್ದಾರೆ, ಸಖತ್ ಮಾಡಿದ್ದಾರೆ. ಕೋಲ್ಡವ ವರ್ಮ
ಹಾಂ, ಅಷ್ಟೇ.
ಚೇಂಜ್ ಇದೆಯಾ?
ಇಲ್ಲ, ಚೇಂಜ್ ಇಪ್ಪತ್ತು ರೂಪಾಯಿ.
ಚೇಂಜ್ ಇಲ್ಲ.
ಎಷ್ಟಿದೆ?
ಐವತ್ತಿದೆ. ಡೈಲಿ ಓಪನ್ ಇರುತ್ತೆ ಇದು?
ಹ್ಞೂ, ಮಂಗಳವಾರ ರಜೆ.
ಮಂಗಳವಾರ ಮಾತ್ರ?
ಮಂಗಳವಾರ ಮಾತ್ರ.
ಬೆಳಿಗ್ಗೆ ಎಷ್ಟು ಗಂಟೆಗೆ ಓಪನ್?
ಹತ್ತು.
ಹತ್ತು ಗಂಟೆಗೆ. ಸಂಜೆ ಕ್ಲೋಸು ಆರು ಗಂಟೆಗಾ? ಮ್ಯೂಸಿಯಂ ಮ್ಯಾನೇಜ್ಮೆಂಟ್ ಹತ್ರ ಕೇಳಿದೆ ಟ್ರೈನ್ ಟ್ರೈನ್ ಎಷ್ಟೊತ್ತಿಗೆ ಬರುತ್ತೆ ಅಂತ. ಅವ್ರು ನಾಲ್ಕೂವರೆ ಅಂದರು. ಕದು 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 ಲಾಸ್ಟಿಗೆ ಒಂದು ಟ್ರೈನ್ ಬಂತು. ಗುರುಗಳೇ, ಇವತ್ತಿನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Take care, bye bye.